ಈಗ ನಾವು ಈ ಮೇಷರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿನಲ್ಲಿ ಏನೇನ್ ಫಲಪ್ರಾಪ್ತಿಯಾಗುತ್ತೆ ಅಂತ ಹೇಳಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನಾವು ಈ ವಿಷಯವನ್ನು ಎರಡು ವಿಭಾಗ ಮಾಡಿಕೊಳ್ಬೇಕು. ನೀವು ಹೇಗೂ ಪ್ರತಿ ವರ್ಷ ನಮ್ಮ ಒಂದು ಕಾರ್ಯಕ್ರಮವನ್ನು ನೋಡ್ತಾ ಇದ್ರೆ ನಿಮಗೆ ಗೊತ್ತಿರುತ್ತೆ ನಾವು ಹೇಳುವಂತಹ ಒಂದು ರೀತಿ. ಮೊದಲು ನಾವು ಏನ್ ಮಾಡೋಣ ಅಂತ ಹೇಳಿ ಆದ್ರೆ, ಹೋದ ವರ್ಷ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಏನ್ ಹೇಳಿದ್ವಿ, ಏನೇನ್ ನಡೀತು ಅಂತ ಹೇಳೋದನ್ನ ಮೊದಲು ನೋಡ್ಕೊಂಬರೋಣ. ಅದಾದ್ಮೇಲೆ ನಂತರ ನಾವು ಈ ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿನಲ್ಲಿ ಮೇಷರಾಶಿಯವರಿಗೆ ಏನೇನ್ ಫಲಪ್ರಾಪ್ತಿ ಆಗುತ್ತೆ ಅಂತ ಹೇಳಿ ನೋಡೋಣ. ಮೊದಲು ಹೋದ ವರ್ಷ ನಿಮ್ಗೆ ಏನೇನ್ ನಡೀತು ಅಂತ ಹೇಳೋದನ್ನ ಸಂಕ್ಷಿಪ್ತವಾಗಿ. ಈ ವರ್ಷದ ಒಂದು ಐದನೇ ತಿಂಗಳವರೆಗೂ ಕೂಡ, ಅಂದ್ರೆ ಈ ವರ್ಷದ ಒಂದು ಮೇವರೆಗೂ ಕೂಡ ನಿಮ್ಮಷ್ಟು ಅದೃಷ್ಟವಂತರು ಬೇರೆ ಯಾರು ಕೂಡ ಇಲ್ಲ ಅಂತಾನೆ ಹೇಳ್ಬಹುದು. ವಿದ್ಯೆಗೆ ಸಂಬಂಧಪಟ್ಟಿರುವಂತಹ ಉದ್ಯೋಗವನ್ನು ಮಾಡುವಂತಹ ವ್ಯಕ್ತಿಗಳಿಗೆ ಈ ವರ್ಷದಲ್ಲಿ, ಅಂದ್ರೆ ಈ ಮೊದಲ ಒಂದು ಐದು ತಿಂಗಳಲ್ಲಿ ಅತ್ಯಂತವಾಗಿ ಅಭಿವೃದ್ಧಿ ಎನ್ನುವಂಥದ್ದು ಉಂಟಾಗುತ್ತೆ. ಏನಾದರೂ ಪಿತ್ರಾರ್ಜಿತವಾದಂತಹ ಆಸ್ತಿಯ ವಿಚಾರದಲ್ಲಿ ವಿವಾದಗಳು ಇದ್ದಂತಹ ಪಕ್ಷದಲ್ಲಿ ಅದೆಲ್ಲ ಬಗೆಹರಿಯುವುದಕ್ಕೆ ಈ ಮೊದಲ ಐದು ತಿಂಗಳಲ್ಲಿ ಅವಕಾಶ ಇದೆ. ಇನ್ನು ವಿದ್ಯಾರ್ಥಿಗಳಿಗೂ ಮೊದಲ ಐದು ತಿಂಗಳು ಅತ್ಯಂತ ಉತ್ತಮವಾಗಿದೆ. ಮನಸ್ಸಿಗೆ ಒಂದಷ್ಟು ದುಃಖಗಳು ಉಂಟಾಗುವುದಕ್ಕೆ ಅವಕಾಶ ಇರುತ್ತೆ. ಯಾರೋ ಏನೋ ಹೇಳ್ತಾರೆ, ಅವೇನ್ ನಿಮ್ಗೇನೋ ಹೇಳಿರುವುದಿಲ್ಲ, ಆದ್ರೂ ಕೂಡ ಸಣ್ಣ ಸಣ್ಣ ಮಾತುಗಳೇ ಆಗಿರಬಹುದು. ಈ ರೀತಿಯಾಗಿ ಸುಮ್ ಸುಮ್ನೆ ಮನಸ್ಸಿಗೆ ಏನೋ ಒಂದಷ್ಟು ದುಃಖಗಳು ಉಂಟಾಗುವುದಕ್ಕೆ ಒಂದು ಅವಕಾಶ ಇರುತ್ತೆ. ಮನಸ್ಸು ಚಂಚಲವಾಗುತ್ತೆ. ಕಾಲಿಗೆ ಮತ್ತೆ ಕಣ್ಣಿಗೆ ಸಂಬಂಧಪಟ್ಟಿರುವಂತಹ ಆರೋಗ್ಯದ ವಿಚಾರದಲ್ಲಿ ನೀವು ಒಂದು ಸ್ವಲ್ಪ ಜೋಪಾನವಾಗಿರ್ಬೇಕಾಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಒಂದು ಸ್ವಲ್ಪ ವಂಚನೆ ಉಂಟಾಗುವುದಕ್ಕೆ ಅವಕಾಶ ಇರುತ್ತೆ. ಅತಿಕ್ಲೇಶಂ ಬಂಧುವೈರಂ ದಾರಿದ್ರ್ಯಂ ದೇಹಪೀಡನಂ ಉದ್ಯೋಗ ಭಂಗಂ ಕಲಹಂ ತೃತೀಯ ಸ್ಥಾನಗೋ ಗುರುಹು. ಸಂಬಂಧಿಕರ ಜೊತೆಗೆ ಒಂದು ಸ್ವಲ್ಪ ವೈಮನಸ್ಯ ಉಂಟಾಗುವುದಕ್ಕೆ ಅವಕಾಶ ಇರುತ್ತೆ. ಇದನ್ನು ನೋಡಿದಂತಹ ಸಂದರ್ಭದಲ್ಲಿ ನಮಗೆ ಇದು ಗಮನಕ್ಕೆ ಬರುತ್ತೆ. ಯಾವುದು ಅಂದ್ರೆ, ಹೋದ ವರ್ಷದಲ್ಲಿ ಮೊದಲ ಐದು ತಿಂಗಳು ಅಂತ ಹೇಳುವಂಥದ್ದು ನಿಮಗೆ ಅತ್ಯಂತ ಉತ್ತಮವಾಗಿತ್ತು. ಅನೇಕ ವಿಚಾರಗಳಲ್ಲಿ ನಿಮಗೆ ಅಭಿವೃದ್ಧಿ ಅನ್ನುವಂಥದ್ದು ಉಂಟಾಯಿತು. ಅದಾದ್ಮೇಲೆ ಉಳಿದಂತಹ ಏಳು ತಿಂಗಳು ಅನೇಕ ವಿಷಯಗಳಲ್ಲಿ ನಿಮಗೆ ಕಷ್ಟಗಳು ಉಂಟಾಯಿತು ಅಂತ ಹೇಳುವಂಥದ್ದು ತಿಳಿದು ಬರುತ್ತೆ. ಇದಿಷ್ಟು ಕೂಡ ಹೋದ ವರ್ಷದಲ್ಲಿ ನಡೆದಿರುವಂಥದ್ದು. ಈಗ ಈ ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿನಲ್ಲಿ ಏನೇನು ನಡೆಯುತ್ತೆ ಅದನ್ನ ನೋಡ್ತಾ ಹೋಗೋಣ. ನೋಡಿ, ನಾವು ಒಂದು ವರ್ಷದ ಭವಿಷ್ಯವನ್ನು ಯೋಚಿಸುವಂತಹ ಸಂದರ್ಭದಲ್ಲಿ ಪ್ರಮುಖವಾಗಿ ನಾಲ್ಕು ಗ್ರಹಗಳನ್ನು ಪರಿಗಣನೆಗೆ ತೆಗೆದುಕೊಳ್ತೀವಿ. ಗುರುಗ್ರಹ, ಶನಿಗ್ರಹ ಮತ್ತೆ ರಾಹುಕೇತು ಗ್ರಹಗಳು. ಇದರಲ್ಲಿ ಈ ವರ್ಷದಲ್ಲಿ ರಾಹುಕೇತು ಗ್ರಹಗಳ ಒಂದು ಬದಲಾವಣೆ ಅಂತ ಹೇಳುವಂಥದ್ದು ಉಂಟಾಗುತ್ತೆ. ಯಾವಾಗ ಅಂತ ಹೇಳಿ ಅಂದ್ರೆ ಈ ವರ್ಷದ ಡಿಸೆಂಬರ್ ತಿಂಗಳಲ್ಲಿ.
ಹಾಗಾಗಿ ಅವುಗಳೇನು ವಿಶೇಷವಾದ ಬದಲಾವಣೆಯನ್ನು ನಾವು ಪರಿಗಣನೆಗೆ ತೆಗೆದುಕೊಳ್ಳುವಂಥದ್ದು ಬೇಡ. ಯಾಕಂತ ಹೇಳಿ ಅದು ಈ ವರ್ಷ ಮುಗಿಯುವಂತ ಸಂದರ್ಭದಲ್ಲಿ ಅದು ಬದಲಾವಣೆ ಉಂಟಾಗುವಂಥದ್ದು. ಹಾಗಾಗಿ ಇನ್ನು ಶನಿಗ್ರಹ ಹೋದ ವರ್ಷದಂತೆ ಈ ವರ್ಷವೂ ಕೂಡ ಮೀನರಾಶಿಯಲ್ಲೇ ನಿಮಗೆ ಸ್ಥಿತವಾಗಿರುತ್ತೆ. ಗುರುಗ್ರಹ ಮುಖ್ಯವಾಗಿ ಈ ವರ್ಷದಲ್ಲಿ ಬದಲಾವಣೆಯನ್ನು ಹೊಂದುವಂಥದ್ದು ಗುರುಗ್ರಹ. ಈ ಗುರುಗ್ರಹ ಜನವರಿ ತಿಂಗಳಿಂದ ಹಿಡಿದು ಜೂನ್ ತಿಂಗಳ ಎರಡನೇ ತಾರೀಖಿನವರೆಗೂ ಕೂಡ ಮಿಥುನ ರಾಶಿಯಲ್ಲಿರುತ್ತೆ. ಜೂನ್ ಎರಡನೇ ತಾರೀಕಿನಿಂದ ಹಿಡಿದು ಅಕ್ಟೋಬರ್ ಮೂವತ್ತ ಒಂದನೇ ತಾರೀಖಿನವರೆಗೂ ಕೂಡ ಕರ್ಕಾಟಕ ರಾಶಿಯಲ್ಲಿ ಇರುತ್ತೆ. ಈ ಅಕ್ಟೋಬರ್ ಮೂವತ್ತ ಒಂದನೇ ತಾರೀಖಿನಿಂದ ಹಿಡಿದು ಕೊನೆಗೆ ಈ ವರ್ಷ ಡಿಸೆಂಬರ್ ವರೆಗೂ ಕೂಡ ನಮಗೆ ಅದು ಸಿಂಹ ರಾಶಿಯಲ್ಲಿ ಇರುತ್ತೆ. ಈ ರೀತಿಯಾಗಿ ಮೂರು ರಾಶಿಯಲ್ಲಿ ಅದು ಸಂಚಾರವನ್ನು ನಡೆಸುತ್ತೆ ಈ ವರ್ಷದಲ್ಲಿ. ಹಾಗಾಗಿ ಈ ವರ್ಷದಲ್ಲಿ ಇನ್ನು ಉಳಿದಂತಹ ಗ್ರಹಗಳು ಹೋದ ವರ್ಷ ಹೇಗಿತ್ತೋ ಅದೇ ರೀತಿಯಾಗಿರ್ತವೆ. ಈ ಗುರುಗ್ರಹ ಬದಲಾವಣೆಯನ್ನು ಹೊಂದುತ್ತೆ, ಅದರಲ್ಲೂ ಕೂಡ ಅದು ಮೂರು ರಾಶಿಯಲ್ಲಿ ಈ ವರ್ಷದಲ್ಲಿ ಸಂಚಾರವನ್ನು ಮಾಡುತ್ತೆ. ಹಾಗಾಗಿ ನಾವು ಈ ವರ್ಷದ ಭವಿಷ್ಯವನ್ನು ಮೂರು ವಿಭಾಗ ಮಾಡಿ ತಿಳಿದುಕೊಳ್ಬೇಕು. ಒಂದನೇದು ಜನವರಿಯಿಂದ ಹಿಡಿದು ಜೂನ್ ವರೆಗೆ ಏನಾಗುತ್ತೆ ಅಂತ, ಐದು ತಿಂಗಳು, ಮೊದಲ ಐದು ತಿಂಗಳು ಏನಾಗುತ್ತೆ ಅಂತ. ಅದಾದ್ಮೇಲೆ ಜೂನ್ ಇಂದ ಹಿಡಿದು ಆ ಇಲ್ಲಿವರೆಗೆ ನವೆಂಬರ್ ವರೆಗೂ ಕೂಡ ಏನಾಗುತ್ತೆ ಅಂತ, ಮತ್ತೆ ಐದು ತಿಂಗಳು ಏನಾಗುತ್ತೆ ಅಂತ ಹೇಳುವಂಥದ್ದು. ಅದಾದ್ಮೇಲೆ ನವೆಂಬರ್ ಡಿಸೆಂಬರ್ ಕೊನೆ ಎರಡು ತಿಂಗಳಲ್ಲಿ ಏನಾಗುತ್ತೆ ಅಂತ ಹೇಳುವಂಥದ್ದು. ಒಟ್ಟಲ್ಲಿ ಈ ವರ್ಷದ ಭವಿಷ್ಯವನ್ನು ನಾವು ಮೂರು ವಿಭಾಗವನ್ನು ಮಾಡಿ ತಿಳಿದುಕೊಳ್ಬೇಕಾಗತ್ತೆ. ಒಂದೇ ವಾಕ್ಯದಲ್ಲಿ ಈ ವರ್ಷ ನಿಮ್ಗೆ ಹೇಗಿದೆ ಅಂತ ಹೇಳಿ ಅಂದ್ರೆ ಒಂದು ರೀತಿ ಮೆಟ್ಟಿಲ ರೀತಿ ಇದೆ ನೋಡಿ. ಮೂರು ವಿಭಾಗ ಮಾಡ್ಬೇಕು ಅಂತ ಹೇಳಿ ಹೇಳಿದೆ. ಮೊದಲನೇದು ಅಂತ ಹೇಳಿ ಆದ್ರೆ ಆ ಈ ಜನವರಿಯಿಂದ ಹಿಡಿದು ಜೂನ್ ವರೆಗಿನ ಸಮಯ ಒಂದು ಕೆಳಗಡೆ ಮೆಟ್ಲು ಅಂತ ಹೇಳುವಂತಹ ಅಭಿವೃದ್ಧಿ ಅಂತ ಹೇಳುವಂಥದ್ದಿಲ್ಲ. ಸಣ್ಣ ಪುಟ್ಟ ವಿಚಾರದಲ್ಲೆಲ್ಲ ಸಮಸ್ಯೆಗಳು ಇತ್ಯಾದಿಗಳೆಲ್ಲ ಉಂಟಾಗುತ್ತೆ. ಅದು ಆದ್ಮೇಲೆ ಮತ್ತೆ ಜೂನ್ ಇಂದ ಹಿಡಿದು ನವೆಂಬರ್ ವರೆಗಿನ ಒಂದು ಸಮಯ ಇದೆಯಲ್ಲ, ಅದು ಎರಡನೇ ಮೆಟ್ಲು. ಇಲ್ಲಿಗಿಂತ ಇನ್ನೊಂದು ಸ್ವಲ್ಪ ನಿಮಗೆ ಅಭಿವೃದ್ಧಿ ಅಂತ ಹೇಳುವಂಥದ್ದು ಉಂಟಾಗುತ್ತೆ, ಇಲ್ಲಿಗಿಂತ ಇನ್ನೊಂದು ಸ್ವಲ್ಪ ಸಮಸ್ಯೆಗಳು ಅಂತ ಹೇಳೋದು ಕಮ್ಮಿ ಆಗುತ್ತೆ. ಅದಾದ್ಮೇಲೆ ಕೊನೆಯ ಎರಡು ತಿಂಗಳು ನವೆಂಬರ್ ಮತ್ತೆ ಡಿಸೆಂಬರ್ ಎರಡು ತಿಂಗಳು ಇದೆಯಲ್ಲ, ಅದು ಇನ್ನು ಮೂರನೇ ಮೆಟ್ಲು. ಅಂದ್ರೆ ತುಂಬಾ ಒಂದು ಅಭಿವೃದ್ಧಿ ಅಂತ ಹೇಳುವಂಥದ್ದು ಉಂಟಾಗುತ್ತೆ. ಅಲ್ಲಿಗೆ ಈ ವರ್ಷ ಹೇಗಿದೆ ಅಂದ್ರೆ ನಿಮ್ಗೆ ಮೆಟ್ಟಿಲ ರೀತಿ ಇದೆ, ಸ್ವಲ್ಪ ಸ್ವಲ್ಪವೇ ಅಭಿವೃದ್ಧಿ ಅಂತ ಹೇಳುವಂಥದ್ದು ಉಂಟಾಗುತ್ತಾ ಹೋಗುತ್ತೆ. ಈಗ ನಾವು ಮೊದಲ ಐದು ತಿಂಗಳು ಅಂದ್ರೆ ಜನವರಿಯಿಂದ ಹಿಡಿದು ಜೂನ್ ವರೆಗೆ ಏನೇನಾಗುತ್ತೆ ಅದನ್ನ ನೋಡ್ತಾ ಹೋಗೋಣ. ನೀವು ಈ ಸಮಯದಲ್ಲಿ ಕೆಲವೊಂದು ವಿಚಾರಗಳಲ್ಲಿ ಒಂದು ಸ್ವಲ್ಪ ಜೋಪಾನವಾಗಿರ್ಬೇಕಾಗತ್ತೆ. ಅದು ಉದ್ಯೋಗ ಭಂಗಂ ಕಲಹಂ ತೃತೀಯ ಸ್ಥಾನಗೆ ಗುರುವು ಅಂತ ಹೇಳಿ ಹೇಳಿರುವಂಥದ್ದು. ಹೋದ ವರ್ಷದಿಂದಲೂ ಕೂಡ ನಿಮಗೆ ಉದ್ಯೋಗದ ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆಗಳು ಉಂಟಾಗ್ತಿದೆ. ಮೊದಲ ಐದು ತಿಂಗಳು ಚೆನ್ನಾಗಿತ್ತು ಉದ್ಯೋಗಕ್ಕೆಲ್ಲ, ಅದಾದ್ಮೇಲೆ ಕೊನೆಯ ಏಳು ತಿಂಗಳಲ್ಲೆಲ್ಲ ಸಮಸ್ಯೆ ಉಂಟಾಗಿದೆ. ಆ ಸಮಸ್ಯೆಗಳು ಒಂದು ಸ್ವಲ್ಪ ಈ ವರ್ಷದ ಐದನೇ ತಿಂಗಳವರೆಗೂ ಕೂಡ, ಜೂನ್ವರೆಗೂ ಕೂಡ ಉಂಟಾಗುತ್ತೆ. ಹಾಗಾಗಿ ಮುಖ್ಯವಾಗಿ ಉದ್ಯೋಗದ ವಿಚಾರದಲ್ಲಿ ಮೊದಲ ಐದು ತಿಂಗಳಲ್ಲಿ ನೀವೇನು ಕೂಡ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂಥದ್ದು ಬೇಡ. ಏನು ಉದ್ಯೋಗ ಮಾಡ್ತಾ ಇದ್ದೀರೋ ಅದನ್ನು ಹಾಗೆ ಮುಂದುವರಿಸಿಕೊಂಡು ಹೋದ್ರೆ ಸಾಕಾಗುತ್ತೆ. ಕಲಹಂ, ಸುಮ್ ಸುಮ್ನೆ ಒಂದಷ್ಟು ಗಲಾಟೆಗಳು ಬಂಧುಗಳ ನಡುವೆ ಆಗಿರಬಹುದು ಅಥವಾ ಸ್ನೇಹಿತರ ನಡುವೆ ಆಗಿರಬಹುದು, ಏನೋ ಕಾರಣವೇ ಇರೋದಿಲ್ಲ, ಆದ್ರೂ ಕೂಡ ಗಲಾಟೆಗಳು ಇತ್ಯಾದಿಗಳು ಕೂಡ ಉಂಟಾಗುವುದಕ್ಕೆ ಅವಕಾಶ ಇರುತ್ತೆ ಐದನೇ ತಿಂಗಳವರೆಗೂ ಕೂಡ. ಹಾಗಾಗಿ ನೀವು ಈ ಮೊದಲ ಐದು ತಿಂಗಳು ಈಗ ಹೇಳಿದಂತಹ ವಿಚಾರಗಳಲ್ಲೆಲ್ಲ ಜೋಪಾನವಾಗಿರ್ಬೇಕು. ಈ ಮೊದಲ ಐದು ತಿಂಗಳು ಏನು ಕೂಡ ವಿಶೇಷ ಇಲ್ಲ, ಹೋದ ವರ್ಷದ ತರನೇ ಸ್ವಲ್ಪ ಸಮಸ್ಯೆಗಳು ಇತ್ಯಾದಿಗಳೇ ಈ ಮೊದಲ ಐದು ತಿಂಗಳಲ್ಲಿ ಉಂಟಾಗುತ್ತೆ. ಆದ್ರೆ ಈ ಐದು ತಿಂಗಳಾದ್ಮೇಲೆ ಜೂನ್ ತಿಂಗಳ ಎರಡನೇ ತಾರೀಖಿನ ನಂತರ ಏನಾಗುತ್ತೆ, ಗುರುಗ್ರಹ ಕರ್ಕಾಟಕ ರಾಶಿಗೆ ಪ್ರವೇಶವನ್ನು ಮಾಡುತ್ತೆ. ಅಲ್ಲಿಂದ ಹಿಡಿದು ಮತ್ತೆ ಐದು ತಿಂಗಳುಗಳ ಕಾಲ ಗುರುಗ್ರಹ ನಿಮಗೆ ಚತುರ್ಥ ಭಾವದಲ್ಲಿ ಸ್ಥಿತವಾಗಿರುತ್ತೆ. ವಾಸ್ತವವಾಗಿ ಚತುರ್ಥ ಭಾವದಲ್ಲಿ ಗುರುಗ್ರಹದ ಸ್ಥಿತಿ ಅಂತ ಹೇಳುವಂಥದ್ದು ಅಂತ ಏನು ಹೇಳುವಷ್ಟು ಉತ್ತಮ ಏನಲ್ಲ. ಆದ್ರೆ ಅದರಲ್ಲಿ ಉಚ್ಚವಾಗಿ ಸ್ಥಿತವಾಗಿರುವುದರಿಂದಾಗಿ ನಿಮಗೆ ಅನೇಕ ವಿಧವಾಗಿ ಉತ್ತಮವಾದ ಫಲ ಅಂತ ಹೇಳುವಂಥದ್ದು ಆ ಸಂದರ್ಭದಲ್ಲಿ ಪ್ರಾಪ್ತಿಯಾಗುತ್ತೆ. ಸದೋಚ್ಚೈ ಶ್ರೂಯತೆ ನಿಗಮಧನ ಘೋಷಾದ್ ದ್ವಿಜಮುಖಾತ್ ಗಜಾಶ್ವಾದೀನಾಂ ವೈ ಕಲಕಲರವೋ ದ್ವಾರಿ ಪರಿತಃ ಸಖಸ್ಥಾನೇ ಯಸ್ಯ ಪ್ರಭವತಿ ಗುರಾವೇವ ಸಬಲೆ ಪ್ರತಿಸ್ಪರ್ಧಿ ಭೂಮಾ ವತುಲ ಪರಿಚರ್ಯಾಂ ವಿತನುತೆ ಅಂತ ಹೇಳಿ ಆ ಸಂದರ್ಭದಲ್ಲಿ ಹೇಳಿರುವಂಥದ್ದು. ಅಂದ್ರೆ ನಿಮಗೆ ಆಧ್ಯಾತ್ಮಿಕ ವಿಷಯಗಳಲ್ಲೆಲ್ಲ ಅತ್ಯಂತವಾಗಿ ಆಸಕ್ತಿ ಅಂತ ಹೇಳುವಂಥದ್ದು ಉಂಟಾಗುತ್ತೆ. ಹಾಗೆ ವಾಹನದ ಒಂದು ಲಾಭ, ವಾಹನದ ವಿಚಾರದಲ್ಲಿ ನಿಮಗೆ ಒಂದಷ್ಟು ಲಾಭ ಅಂತ ಹೇಳುವಂಥದ್ದು ಉಂಟಾಗುತ್ತೆ. ಅಂದ್ರೆ ನೀವೇನಾದ್ರೂ ವಾಹನವನ್ನು ಖರೀದಿ ಮಾಡಬೇಕು ಅಂತೆಲ್ಲ ಅನ್ಕೊಂಡಿದ್ರೆ ಜೂನ್ ಆದ್ಮೇಲೆ ಐದು ತಿಂಗಳು, ಜೂನ್ ಇಂದ ಹಿಡಿದು ನವೆಂಬರ್ ಒಳಗಡೆ ಆ ರೀತಿಯಾದಂತಹ ಆಸೆಗಳೆಲ್ಲ ಈಡೇರುತ್ತೆ. ಅಥವಾ ನೀವೇನಾದ್ರೂ ವಾಹನಕ್ಕೆ ಸಂಬಂಧಪಟ್ಟಿರುವಂತಹ ಕೆಲಸವನ್ನು ಮಾಡುವವರಾಗಿದ್ರೆ, ಅಂದ್ರೆ ವಾಹನ ಚಾಲಕರು ಅಥವಾ ವಾಹನದ ರಿಪೇರಿಯನ್ನು ಮಾಡುವವರು, ಈ ರೀತಿಯಾಗಿ ಒಟ್ಟಲ್ಲಿ ವಾಹನಕ್ಕೆ ಸಂಬಂಧಪಟ್ಟಿರುವಂತಹ ನೀವು ಯಾವುದೇ ಕೆಲಸ ಮಾಡ್ತಿದ್ರು ಕೂಡ ನಿಮಗೆ ಈ ಮಧ್ಯದ ಒಂದು ಐದು ತಿಂಗಳು ಅತ್ಯಂತವಾಗಿ ಅಭಿವೃದ್ಧಿ ಅನ್ನುವಂಥದ್ದು ಉಂಟಾಗುತ್ತೆ. ಇನ್ನು ಪ್ರತಿಸ್ಪರ್ಧಿ ಭೂಮಾ ವತುಲ ಪರಿಚರ್ಯಾಂ ವಿತನುತೆ ಅಂತ ಹೇಳಿ ಹೇಳಿರುವಂಥದ್ದು. ಶತ್ರುಗಳಿಂದ ಉಂಟಾಗುತ್ತಿದ್ದಂತಹ ಒಂದಷ್ಟು ಸಮಸ್ಯೆಗಳು ಕೂಡ ಈ ಮಧ್ಯದ ಒಂದು ಐದು ತಿಂಗಳಲ್ಲಿ ಬಗೆಹರಿಯುತ್ತೆ. ಬಂಧುಗಳ ಜೊತೆಗೆ ಉತ್ತಮ ಬಾಂಧವ್ಯ ಉಂಟಾಗುತ್ತೆ. ಮುಖ್ಯವಾಗಿ ನೋಡಿ, ಮೊದಲು ಒಂದು ಐದು ತಿಂಗಳು ಚೆನ್ನಾಗಿಲ್ಲ, ಎಲ್ಲ ಗಲಾಟೆಗಳೇ, ಸ್ನೇಹಿತರ ಜೊತೆ ಆಗಿರಬಹುದು ಅಥವಾ ಬಂಧುಗಳ ಜೊತೆ ಆಗಿರಬಹುದು. ಹೋದ ವರ್ಷನೂ ನಡೆದಿದೆ. ಈ ಮೊದಲ ಐದು ತಿಂಗಳಲ್ಲಿ ಅದು ಇನ್ನೂ ಮುಂದುವರಿಯುತ್ತೆ. ಆದ್ರೆ ಜೂನ್ ಆದ್ಮೇಲೆ, ಜೂನಿಂದ ಹಿಡಿದು ನವೆಂಬರ್ ವರೆಗಿನ ಒಂದು ಏನು ಸಮಯ ಇದೆಯಲ್ಲ, ಅದರಲ್ಲಿ ಈ ಗಲಾಟೆಗಳಲ್ಲಿ ಏನೇನೋ ಒಂದಷ್ಟು ವೈಮನಸ್ಯಗಳೆಲ್ಲ ಉಂಟಾಗಿತ್ತಲ್ಲ, ಅದೆಲ್ಲ ಬಗೆಹರಿಯುತ್ತೆ. ಬಾಂಧವ್ಯ ಅಂತ ಹೇಳುವಂಥದ್ದು ಮತ್ತೆ ಸರಿಯಾಗುತ್ತೆ. ಅದೊಂದು ಸ್ನೇಹಿತರಿಂದ ಸಹಾಯ, ಸ್ನೇಹಿತರ ಜೊತೆಗೂ ಅಷ್ಟೇ ಈ ಹಿಂದೆ ಆಗಿದ್ದಂತಹ ವೈಮನಸ್ಸೆಲ್ಲ ಬಗೆಹರಿಯುತ್ತೆ ಆ ಸಮಯದಲ್ಲಿ. ಅವರಿಂದ ನಿಮಗೆ ಇನ್ನೊಂದಷ್ಟು ಸಹಾಯ ಅಂತ ಹೇಳುವಂಥದ್ದು ಕೂಡ ಪ್ರಾಪ್ತಿಯಾಗುತ್ತೆ. ಮುಖ್ಯವಾಗಿ ಭೂಮಿಗೆ ಸಂಬಂಧಪಟ್ಟಿರುವಂತಹ ವಿಚಾರದಲ್ಲಿ ಅತ್ಯಂತವಾಗಿ ಅಭಿವೃದ್ಧಿ ಉಂಟಾಗುವಂತಹ ಯೋಗ ಇದೆ ನಿಮಗೆ. ನೋಡಿ, ಇದನ್ನು ನೀವು ಸರಿಯಾಗಿ ಬಳಸ್ಕೊಳ್ಬೇಕು. ಎಲ್ಲಿಂದ ಅಂತ ಹೇಳಿ ಆದ್ರೆ ಜೂನಿಂದ ಹಿಡಿದು ನವೆಂಬರ್ ವರೆಗೆ ಏನಾದರೂ ಭೂಮಿಯನ್ನು ತೆಗೆದುಕೊಳ್ಬೇಕು ಅಂತ ಹೇಳುವಂತಹ ಆಸೆ ಇದ್ರೆ ನೋಡಿ, ಆ ಸಮಯ ಅತ್ಯಂತ ಉತ್ತಮವಾಗಿದೆ. ಅಥವಾ ಏನೋ ಮನೆ ಕಟ್ಟಬೇಕು ಅಂತ ಹೇಳುವಂತಹ ಆಸೆ ಇದ್ರೂ ಕೂಡ ಆ ಸಮಯ ಅತ್ಯಂತ ಉತ್ತಮವಾಗಿದೆ. ಜೂನಿಂದ ಹಿಡಿದು ನವೆಂಬರ್ ವರೆಗೆ ಐದು ಮಾಸ. ಇನ್ನು ಉದ್ಯೋಗದಲ್ಲಿ ಹಿಂದಿಗಿಂತ ಕೂಡ ನಿಮಗೆ ಅಭಿವೃದ್ಧಿ ಅನ್ನುವಂಥದ್ದು ಉಂಟಾಗುತ್ತೆ.
ನೋಡಿ, ಇದು ಉದ್ಯೋಗದ ವಿಚಾರಕ್ಕೆ ತುಂಬಾ ಚೆನ್ನಾಗಿರುವಂತಹ ಸಮಯ. ಮೊದಲ ಐದು ತಿಂಗಳು ಚೆನ್ನಾಗಿಲ್ಲ, ಈ ಹಿಂದೆ ಹೇಳಿದ ಹಾಗೆ ಹೋದ ವರ್ಷನೂ ಚೆನ್ನಾಗಿರಲಿಲ್ಲ, ಮೊದಲ ಐದು ತಿಂಗಳು ಕೂಡ ಚೆನ್ನಾಗಿಲ್ಲ, ಹಿಂದಿಗಿಂತ ಚೆನ್ನಾಗಾಗತ್ತೆ. ಅಂದ್ರೆ ಏನು, ಉದ್ಯೋಗದಲ್ಲಿ ಎಲ್ಲಾ ಸಮಸ್ಯೆಗಳು ಬಗೆಹರಿದು ಬಿಡುತ್ತೆ ಅಂತ ಹೇಳಿ ಹೇಳ್ತಾ ಇಲ್ಲ ನಾನು. ಜೂನಿಂದ ಹಿಡಿದು ನವೆಂಬರ್ ವರೆಗಿನ ಸಮಯದಲ್ಲಿ ಹಿಂದಿಗಿಂತ ಉದ್ಯೋಗದಲ್ಲಿ ಪರಿಸ್ಥಿತಿ ಅಂತ ಹೇಳುವಂಥದ್ದು ಉತ್ತಮಗೊಳ್ಳುತ್ತೆ. ಇದು ಈಗ ಎರಡನೇ ಭಾಗ ನೋಡಿದ್ವಿ. ಕೊನೆಯ ಭಾಗ ಯಾವಾಗ? ನವೆಂಬರ್ ಹಿಂದೆ ಹಿಡಿದು ಡಿಸೆಂಬರ್ ವರೆಗೆ ಕೊನೆಯ ಎರಡು ತಿಂಗಳಲ್ಲಿ ಏನಾಗುತ್ತೆ ಅಂದ್ರೆ, ಗುರುಗ್ರಹ ನಿಮಗೆ ಆ ಸಮಯದಲ್ಲಿ ಸಿಂಹ ರಾಶಿಗೆ ಪ್ರವೇಶವನ್ನು ಮಾಡುತ್ತೆ. ನಿಮಗೆ ಪಂಚಮ ಭಾವದಲ್ಲಿ ಗುರುಗ್ರಹದ ಸ್ಥಿತಿ ಇರುತ್ತೆ. ಈ ಸಮಯದಲ್ಲಿ ನಿಮಗೆ ಅತ್ಯಂತವಾಗಿ ಅಭಿವೃದ್ಧಿ ಅನ್ನುವಂಥದ್ದು ಉಂಟಾಗುತ್ತೆ. ಸುಖ ಸುತ ಮಿತ್ರ ಸಮೃದ್ಧ ಪ್ರಾಜ್ಞೋ ಧೃತಿಮಾನ್ ತಥಾ ವಿಭವಸಾರಹ ಅಂತ ಹೇಳಿ ಹೇಳಿರುವಂಥದ್ದು. ಒಂದಷ್ಟು ಸುಖದ ಪ್ರಾಪ್ತಿ, ದುಃಖಗಳೆಲ್ಲ ನಿವಾರಣೆ ಆಗುತ್ತೆ. ಕೊನೆ ಎರಡು ತಿಂಗಳಲ್ಲಿ ಒಂದಷ್ಟು ಸುಖದ ಪ್ರಾಪ್ತಿ ಉಂಟಾಗುತ್ತೆ. ಸುತ ಅಂತ ಹೇಳಿ ಆದ್ರೆ ಸಂತಾನಕ್ಕೆ ಪ್ರಯತ್ನ ಪಡುತ್ತಿರುವಂತಹ ದಂಪತಿಗಳಿಗೂ ಕೂಡ ಈ ಸಮಯ ಅತ್ಯಂತ ಉತ್ತಮವಾಗಿರುತ್ತೆ. ಇನ್ನು ಸ್ನೇಹಿತರಿಂದ ಕೂಡ ಒಂದಷ್ಟು ಸಹಾಯ ಇತ್ಯಾದಿಗಳು ಈ ಸಮಯದಲ್ಲೂ ಪ್ರಾಪ್ತಿಯಾಗುತ್ತೆ. ಸಮೃದ್ಧ ಹಣಕಾಸಿನ ವಿಚಾರಕ್ಕೆ ಈ ಸಮಯ ಕೊನೆ ಎರಡು ತಿಂಗಳು ಅತ್ಯಂತ ಉತ್ತಮವಾಗಿದೆ. ಪ್ರಾಜ್ಞ ವಿದ್ಯಾರ್ಥಿಗಳಿಗಂತೂ ಅತ್ಯಂತ ಉತ್ತಮವಾಗಿದೆ. ಹೋದ ವರ್ಷ ಎಲ್ಲ ವಿದ್ಯಾರ್ಥಿಗಳು ತುಂಬಾ ಒದ್ದಾಡ್ಬಿಟ್ಟಿದ್ದೀರಿ. ಕೊನೆ ಎರಡು ತಿಂಗಳು, ಈ ವರ್ಷದ ಕೊನೆಯ ಎರಡು ತಿಂಗಳು ಅತ್ಯಂತ ಉತ್ತಮವಾಗಿದೆ. ಹಾಗೆ ವಿಭವಸಾರ ಉದ್ಯೋಗದ ವಿಚಾರದಲ್ಲಿ ಇಲ್ಲಿ ನಿಮಗೆ ಸಂಪೂರ್ಣವಾಗಿ ಅಭಿವೃದ್ಧಿ ಉಂಟಾಗುತ್ತೆ. ಯಾವಾಗ? ಕೊನೆಯ ಒಂದು ಎರಡು ತಿಂಗಳಲ್ಲಿ. ಇನ್ನು ರಾಹು ಇದಿಷ್ಟು. ಅದಕ್ಕೋಸ್ಕರನೇ ನಾನು ಏನು ಹೇಳಿದ್ದು, ಈ ವರ್ಷವನ್ನು ನಾವು ಮೂರು ವಿಭಾಗ ಮಾಡ್ಕೊಳ್ಬೇಕು ಅಂತ ಹೇಳಿ ಹೇಳಿರುವಂಥದ್ದು. ಈ ರೀತಿಯಾಗಿ ಮೂರು ವಿಭಾಗವನ್ನು ಮಾಡಿ ನಾನು ನಿಮಗೆ ತಿಳಿಸಿದ್ದೇನೆ. ಇನ್ನು ರಾಹುಗ್ರಹ ಹೋದ ವರ್ಷವೂ ಕೂಡ ನಿಮಗೆ ಏಕಾದಶ ಭಾವದಲ್ಲಿ ಸ್ಥಿತವಾಗಿತ್ತು. ಈ ರಾಹುಗ್ರಹದಿಂದ ಹೋದ ವರ್ಷವೂ ಕೂಡ ನಿಮಗೆ ಕೆಲವೊಂದು ಉತ್ತಮವಾದ ಫಲ ಪ್ರಾಪ್ತಿಯಾಗಿದೆ. ಈ ವರ್ಷವೂ ಕೂಡ ಅದರಿಂದ ನಿಮಗೆ ಉತ್ತಮವಾದ ಫಲ ಅಂತ ಹೇಳುವಂಥದ್ದು ಪ್ರಾಪ್ತಿಯಾಗುತ್ತೆ. ಯಸ್ಯ ಲಾಭಗತೋ ರಾಹುರ್ ಲಾಭೋ ಭವತಿ ನಿಶ್ಚಯಾತ್ ಮ್ಲೇಚ್ಛ ಪತಿತೈರ್ನೂನಂ ಗಜವಾಜಿ ರಥಾಧಿಕಂ ಅಂತ ಹೇಳಿ ಹೇಳಿರುವಂಥದ್ದು. ಅಂದ್ರೆ ಒಂದಷ್ಟು ವಿಚಾರಗಳಲ್ಲಿ ನಿಮಗೆ ಲಾಭ ಅಂತ ಹೇಳುವಂಥದ್ದು ಉಂಟಾಗುತ್ತೆ. ಅದರಲ್ಲೂ ಕೂಡ ವಾಹನದಿಂದ ನಿಮಗೆ ಒಂದಷ್ಟು ಲಾಭ ಅಂತ ಹೇಳುವಂಥದ್ದು ಉಂಟಾಗುತ್ತೆ. ಇನ್ನು ವಿದೇಶಕ್ಕೆ ಸಂಬಂಧಪಟ್ಟಿರುವಂತಹ ವ್ಯವಹಾರವನ್ನು ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೂ ಕೂಡ ಈ ವರ್ಷ ಅತ್ಯಂತ ಉತ್ತಮವಾಗಿದೆ. ಇನ್ನು ವಿದೇಶಕ್ಕೆ ಹೋಗ್ಬೇಕು ಅಂತ ಹೇಳಿ ಅನ್ಕೊಂಡಿರುವಂತಹ ವ್ಯಕ್ತಿಗಳಿಗೂ ಕೂಡ ಈ ವರ್ಷದಲ್ಲಿ ಅವಕಾಶ ಅಂತ ಹೇಳುವಂಥದ್ದು ಇದೆ. ಹಾಗೆ ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಿರುವಂತಹ ಕೆಲಸ, ಈ I T field ಆಗಿರಬಹುದು, ಇವುಗಳನ್ನು ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೂ ಕೂಡ ಈ ವರ್ಷದಲ್ಲಿ ಅತ್ಯಂತವಾಗಿ ಅಭಿವೃದ್ಧಿ ಎನ್ನುವಂಥದ್ದು ಉಂಟಾಗುತ್ತೆ. ನೋಡಿ, ಇದಿಷ್ಟು ಕೂಡ ರಾಹುಗ್ರಹದಿಂದ ನಿಮಗೆ ಈ ಒಂದು ವರ್ಷದಲ್ಲಿ ಪ್ರಾಪ್ತಿಯಾಗುವಂತಹ ಫಲಗಳು. ನಿಮಗೆ ಸಾಡೆ ಸಾತು ಅಂತ ಹೇಳುವಂಥದ್ದು ನಡೀತಾ ಇದೆ. ಇದು ಒಂದು ವಿಚಾರವನ್ನು ಹೇಳಬೇಕಲ್ಲ, ಯಾವಾಗಿಂದ? ಹೋದ ವರ್ಷದಿಂದಲೇ ಶುರುವಾಗಿದೆ. ಆ ಅದು ಈ ವರ್ಷದಲ್ಲೂ ಕೂಡ ನಿಮಗೆ ಮುಂದುವರಿಯುತ್ತೆ. ನಿಮಗೆ ಹೋದ ವರ್ಷದಂತೆ ಈ ವರ್ಷದಲ್ಲಿಯೂ ಕೂಡ ಶನಿಗ್ರಹ ದ್ವಾದಶ ಭಾವದಲ್ಲಿ ಸ್ಥಿರವಾಗಿರುತ್ತೆ. ಹಾಗಾಗಿ ಈ ವರ್ಷದಲ್ಲಿ ನೀವು ಈಗ ಹೇಳುವಂತಹ ಕೆಲವೊಂದು ವಿಚಾರದಲ್ಲಿ ಜೋಪಾನವಾಗಿರ್ಬೇಕಾಗತ್ತೆ. ಅದರಲ್ಲೂ ಕೂಡ ಮೊದಲ ಐದು ತಿಂಗಳು ನೀವು ಹೆಚ್ಚಿಗೆ ಜೋಪಾನವಾಗಿರ್ಬೇಕಾಗತ್ತೆ. ಯಾಕೆಂದ್ರೆ ಒಂದ್ ಕಡೆ ಸಾಡೆ ಸಾತ್ ಇರುತ್ತೆ, ಇನ್ನೊಂದ್ ಕಡೆ ಗುರುಬಲ ಇತ್ಯಾದಿಗಳು ಯಾವುದು ಕೂಡ ಇರೋದಿಲ್ಲ.
ಹಾಗಾಗಿ ಹೋಗ್ತಾ ಹೋಗ್ತಾ ಸಾಡೆ ಸಾತ್ ಇದ್ರೂ ಕೂಡ ಅದು ಕಷ್ಟ ಅಂತ ಹೇಳೋದು ಕಮ್ಮಿ ಆಗ್ತಾ ಹೋಗುತ್ತೆ. ಮೊದಲ ಐದು ತಿಂಗಳು ಸ್ವಲ್ಪ ಹೆಚ್ಚಿಗೆ ಜೋಪಾನವಾಗಿರ್ಬೇಕಾಗುತ್ತೆ. ಮತ್ತೆ ಒಟ್ಟಿನಲ್ಲಿ ಈಗ ಹೇಳುವಂತಹ ವಿಚಾರದಲ್ಲಿ ನೀವು ಒಂದು ವರ್ಷ ಈ ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿನಲ್ಲಿ ಜೋಪಾನವಾಗಿರ್ಬೇಕಾಗುತ್ತೆ. ದ್ವಾದಶೇ ಧನಹಾನಿಂಚ ವ್ಯಯಂ ವಾ ಕುಕ್ಷಿರುಕ್ರಮಾತ್ ಅಂತ ಹೇಳಿ ಹೇಳಿರುವಂಥದ್ದು. ಹೋದ ವರ್ಷದ ತರನೇ ಈ ವರ್ಷದಲ್ಲೂ ಕೂಡ ಹಣಕಾಸಿನ ವಿಚಾರದಲ್ಲಿ ನೀವು ಒಂದು ಸ್ವಲ್ಪ ಜೋಪಾನವಾಗಿರ್ಬೇಕಾಗತ್ತೆ. ಧನಹಾನಿ, ಏನೋ ಹಣಕಾಸಿನ ವಿಚಾರದಲ್ಲಿ ಮೋಸ ಉಂಟಾಗುವುದಕ್ಕೆ ಅವಕಾಶ ಇರುತ್ತೆ. ಹಾಗಾಗಿ ಯಾವುದೇ ವ್ಯವಹಾರ ಮಾಡೋದು ಅಂತ ಹೇಳಿ ಅದು ನಾಲ್ಕು ಸಲ ಯೋಚನೆ ಮಾಡ್ಕೊಂಡ್ ಮಾಡ್ಬೇಕಾಗತ್ತೆ. ವ್ಯಯ, ಹಣಕಾಸಿನ ವ್ಯಯವೂ ಕೂಡ ತುಂಬಾ ಚೆನ್ನಾಗೇ ಉಂಟಾಗುತ್ತೆ. ಕೈಯಲ್ಲಿ ದುಡ್ಡು ಉಳಿಯಲ್ಲ, ಆದ್ರೆ ಯೋಚನೆ ಮಾಡುವುದು ಬೇಡ. ಯಾಕೆ ಅಂತ ಹೇಳಿ ಅಂದ್ರೆ ರಾಹುಗ್ರಹ ಏಕಾದಶ ಭಾವದಲ್ಲಿರೋದ್ರಿಂದ ಹಣಕಾಸಿನ ಆಗಮನವೂ ಆಗುತ್ತೆ. ಗುರು ಚತುರ್ಥ ಮತ್ತು ಪ ಪಂಚಮ ಭಾವದಲ್ಲಿರುವಾಗಲೂ ಕೂಡ ಹಣಕಾಸಿನ ಆಗಮನವೂ ಆಗುತ್ತೆ, ಜೊತೆಗೆ ವ್ಯಯವೂ ಕೂಡ ಆಗುತ್ತೆ. ಹಾಗೆ ಕುಕ್ಷಿರುಕು, ಸ್ವಲ್ಪ ಹೊಟ್ಟೆಗೆ ಸಂಬಂಧಪಟ್ಟಿರುವಂತಹ ಆರೋಗ್ಯದ ವಿಚಾರದಲ್ಲಿ ಸಮಸ್ಯೆಗಳು ಉಂಟಾಗುವುದಕ್ಕೆ ಈ ವರ್ಷದಲ್ಲಿ ಅವಕಾಶ ಅಂತ ಹೇಳುವಂಥದ್ದು ಇರುತ್ತೆ. ಇನ್ನು ಮುಖ್ಯವಾಗಿ ಸಾಡೆ ಸಾತು ನಡೆಯುವಂತಹ ಸಂದರ್ಭದಲ್ಲಿ ಅದು ಪರಿಣಾಮವನ್ನು ಬೀರುವಂಥದ್ದು ಮನಸ್ಸಿನ ಮೇಲೆ. ಮನಸ್ಸಿಗೆ ಯಾವಾಗಲೂ ಸಣ್ಣ ಪುಟ್ಟ ಚಿಂತೆಗಳು ಕಾಡ್ತಾನೆ ಇರುತ್ತೆ. ಆದ್ರೆ ನೀವು ಸಣ್ಣ ಪುಟ್ಟ ವಿಚಾರನೂ ಕೂಡ ತಲೆಗೆ ಹಾಕೊಂಡು ಯೋಚನೆ ಮಾಡೋದನ್ನು ಬಿಟ್ಟು ಬಿಡಬೇಕು. ಅದು ಒಂದನೇದು. ಎರಡನೇದು, ಸಾಡೆ ಸಾತು ನಡೆಯುವಂತಹ ಸಂದರ್ಭದಲ್ಲಿ ಆಲಸ್ಯ ಹೆಚ್ಚಾಗಿ ಕಾಡುತ್ತೆ. ಯಾವ ಕೆಲಸ ಮಾಡೋದಕ್ಕೂ ಕೂಡ ಉತ್ಸಾಹನೇ ಇರೋದಿಲ್ಲ. ಕೂತಲ್ಲೇ ನಿದ್ದೆ ಬಂದ್ಬಿಡುವಂಥದ್ದು, ಆ ರೀತಿಯಾದಂತಹ ಪರಿಸ್ಥಿತಿ ಉಂಟಾಗುತ್ತೆ. ಹಾಗಾಗಿ ನೀವು ಆದಷ್ಟು ವ್ಯಾಯಾಮವನ್ನು ಮಾಡುವಂಥದ್ದು, ಧ್ಯಾನವನ್ನು ಮಾಡುವಂಥದ್ದು, ನಿಮ್ಮನ್ನು ನೀವು ಆದಷ್ಟು ಉತ್ಸಾಹದಿಂದ ಇಟ್ಕೊಳ್ಬೇಕು. ಹೋದ ವರ್ಷದಂತೆ ಈ ವರ್ಷದಲ್ಲಿಯೂ ಕೂಡ ಕಾಲು ಮತ್ತೆ ಕಣ್ಣಿನ ಆರೋಗ್ಯದ ವಿಚಾರದಲ್ಲಿಯೂ ಕೂಡ ಜೋಪಾನವಾಗಿರ್ಬೇಕಾಗತ್ತೆ. ಮೊದಲ ಒಂದು ಐದು ತಿಂಗಳು ನೀವು ವಾಹನವನ್ನು ಚಲಾಯಿಸುವಂತಹ ಸಂದರ್ಭದಲ್ಲಿ ಹೆಚ್ಚಿಗೆ ಜೋಪಾನವಾಗಿ ಇರಬೇಕಾಗತ್ತೆ. ನೋಡಿ, ಹೆದರಿಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಆದಷ್ಟು ನೀವು ಪ್ರತಿ ದಿವಸವೂ ಕೂಡ ಹನುಮಾನ್ ಚಾಲೀಸವನ್ನು ಪಠನೆ ಮಾಡಬೇಕು. ಹಾಗೆ ಮಾಡಿದ್ರೆ ಈ ಯಾವುದೇ ದೋಷ ಅಂತ ಹೇಳುವಂಥದ್ದು ನಿಮಗೆ ಕಾಡುವುದಿಲ್ಲ. ಜೊತೆಗೆ ಇನ್ನೊಂದು ಏನು ಶಾಸ್ತ್ರದಲ್ಲಿ ಹೇಳಿರುವಂತಹ ಪರಿಹಾರವನ್ನು ಕೂಡ ಹೇಳ್ಬಿಡ್ತೀನಿ. ಅಹಿಂಸಕಸ್ಯ ದಾಂತಸ್ಯ ಧರ್ಮಾರ್ಜಿತ ಧನಸ್ಯ ಚ ಸರ್ವದಾ ನಿಯಮಸ್ಥಸ್ಯ ಸದಾ ಸಾನುಗ್ರಹ ಗ್ರಹಾಹ ಅಂತ ಹೇಳಿ ಹೇಳಿರುವಂಥದ್ದು. ಅಂದ್ರೆ ನೋಡಿ, ಈ ರೀತಿಯಾಗಿ ನಡೆದುಕೊಂಡ್ರೆ ಯಾವುದೇ ತೊಂದರೆ ಅಂತ ಹೇಳುವಂಥದ್ದು ಉಂಟಾಗುವುದಿಲ್ಲ, ಯಾವ ಗ್ರಹದಿಂದ ಕೂಡ. ಏನ್ ಹೇಳಿರುವಂಥದ್ದು? ಅಹಿಂಸಕಸ್ಯ ದಾಂತಸ್ಯ, ನಾವು ಯಾರಿಗೂ ಕೂಡ ಹಿಂಸೆ ಮಾಡುವುದಕ್ಕೆ ಹೋಗ್ಬಾರ್ದು, ಯಾರ ಮನಸ್ಸಿಗೂ ಕೂಡ ಬೇಜಾರು ಮಾಡುವುದಕ್ಕೆ ಹೋಗ್ಬಾರ್ದು. ಧರ್ಮಾರ್ಜಿತ ಧನಸ್ಯ ಚ, ನಾವು ಏನು ಹಣವನ್ನು ಸಂಪಾದನೆ ಮಾಡ್ತೀವೋ ಅದನ್ನು ನಾವು ಧರ್ಮದಿಂದ ಸಂಪಾದನೆ ಮಾಡಬೇಕು. ಯಾರಿಗೋ ಮೋಸ ಮಾಡಿ ಆಗ್ಲಿ ಅಥವಾ ಅನ್ಯಾಯ ಮಾಡಿ ಆಗ್ಲಿ ಅದನ್ನು ಸಂಪಾದನೆ ಮಾಡಬಾರ್ದು. ಸರ್ವದಾ ನಿಯಮಸ್ಥಸ್ಯ, ಯಾವಾಗಲೂ ಕೂಡ ಶಾಸ್ತ್ರಗಳಲ್ಲೆಲ್ಲ ಏನು ನಿಯಮಗಳು ಹೇಳಿದಾರೋ ಅದೇ ರೀತಿಯಾಗಿ ನಾವು ನಡೆದುಕೊಳ್ಬೇಕು. ಈ ರೀತಿಯಾಗಿ ಒಬ್ಬ ವ್ಯಕ್ತಿ ನಡೆದುಕೊಂಡ್ರೆ ಸದಾ ಸಾನುಗ್ರಹ ಗ್ರಹಾಹ ಅಂತ ಹೇಳಿ ಹೇಳಿರುವಂಥದ್ದು. ಈ ರೀತಿಯಾಗಿ ನಡೆದುಕೊಳ್ಳುವಂತಹ ವ್ಯಕ್ತಿಗೆ ಯಾವ ಗ್ರಹವೂ ಕೂಡ ಏನೂ ತೊಂದರೆ ಕೊಡೋದಿಲ್ಲ, ಸಂಪೂರ್ಣವಾಗಿ ಅನುಗ್ರಹವನ್ನು ಮಾಡ್ತವೆ ಅಂತ ಹೇಳಿ ಹೇಳಿರುವಂಥದ್ದು. ಆಗ ಪರಿಸ್ಥಿತಿ ಚೆನ್ನಾಗಿಲ್ಲ, ನೋಡಿದೀವಿ, ಸಾಡೆ ಸಾತು ಇತ್ಯಾದಿಗಳು ಇದಾವೆ.
ಆದರೂ ಕೂಡ ಈ ರೀತಿಯಾಗಿ ನೀವು ನಡ್ಕೊಂಡ್ರೆ ಆ ಸಾಡೆ ಸಾತಿಯಿಂದ ನಿಮಗೆ ಯಾವುದೇ ಸಮಸ್ಯೆ ಅಂತ ಹೇಳುವಂಥದ್ದು ಉಂಟಾಗುವುದಿಲ್ಲ. ಈ ವರ್ಷ ಅಲ್ಲಿಗೆ ಇದನ್ನೆಲ್ಲ ಒಟ್ಟುಗೂಡಿಸಿ ಒಂದೇ ಮಾತಲ್ಲಿ ಹೇಳಬೇಕು ಅಂತ ಹೇಳಿ ಆದ್ರೆ, ಈ ವರ್ಷ ಕೂಡ ಕಷ್ಟ ಇದೆ, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಆದ್ರೆ ಹೋದ ವರ್ಷಕ್ಕೆ ಹೋಲಿಸಿದ್ರೆ ಈ ವರ್ಷ ತುಂಬಾ ಚೆನ್ನಾಗಿದೆ. ಮೊದಲ ಐದು ತಿಂಗಳು ಸ್ವಲ್ಪ ಕಷ್ಟ ಇದೆ, ಅದಾದ್ಮೇಲೆ ಅದಕ್ಕಿಂತ ಪರಿಸ್ಥಿತಿ ಉತ್ತಮವಾಗುತ್ತೆ. ಕೊನೆ ಎರಡು ತಿಂಗಳು ನಿಮಗೆ ಅತ್ಯಂತ ಉತ್ತಮವಾದ ಫಲ ಅಂತ ಹೇಳುವಂಥದ್ದು ಪ್ರಾಪ್ತಿ ಆಗುತ್ತೆ. ಹಾಗಾಗಿ ಈ ವರ್ಷ ಒಂದು ರೀತಿ ಮೆಟ್ಟಿಲ ರೀತಿ ನಿಮಗೆ ಅಭಿವೃದ್ಧಿ ಅನ್ನುವಂಥದ್ದು ಉಂಟಾಗುತ್ತೆ. ಆದಷ್ಟು ನೀವು ಈ ವರ್ಷದಲ್ಲಿ ಆಂಜನೇಯ ಸ್ವಾಮಿಯ ಆರಾಧನೆಯನ್ನು ಮಾಡಿ. ನೀವು ಹೀಗೆ ಮಾಡುವುದರಿಂದ ನಿಮಗೆ ಯಾವುದೇ ಅಶುಭ ಫಲ ಅಂತ ಹೇಳುವಂಥದ್ದು ಪ್ರಾಪ್ತಿಯಾಗುವುದಿಲ್ಲ. ಎಲ್ಲ ಶುಭ ಫಲಗಳು ಕೂಡ ಸಂಪೂರ್ಣವಾಗಿ ಪ್ರಾಪ್ತಿಯಾಗುತ್ತೆ.